देखून ह्या राती पवित्र सभा आख्ख्या प्रितुमेर शिंपडलेल्या आपल्या भुरग्यांक सगळीं सांगाता मेळोन जागी रावोंक आनी मागणें करूंक उलो दिता. मरणांतलो जिवन जावन जेजून मरणाचेर जैत व्हेलें. हें ताचें पास्क. ताच्या पास्कांच्या जैतांत आमकांय वांटो आसा. तर देवाचें उतर ससनाच्या परजळाचे परबेक आमकां पावय हें आमी मागता तुज्या पुता जेजूचे नांवी. आनी आज आरंभ आनी शेवट, आल्फा आनी ओमेगा, सर्व काळ आनी शेकडे ताचेच, ताकाच महिमा आनी राज्य पदवी ससनाच्या ससनाक. आनी महिमेवंत दया वरवीं जेजू क्रिस्त आमचो स्वामी आमकां राखो आनी सांबाळो.
मनशाकुळाचे पातक धुवन काडून ससनाच्या जिविताक उतरायल्ले सांत पावलून रोमाकारांक बरयल्ल्या पत्रांत विवरिल्ले आमी आतां आयकुया.
फरमळीक वस्तू घेवन त्यो स्त्रियो समाधे सरशीं आयल्यो. तवळ समाधे तावन फातर पाटी लोळयलेलो तांणी देखलो. समाधे भितर सरतना सोमया जेजूची कूड तांकां मेळ्ळी ना.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಂ ಅಮೃತಂ ಗಮಯ. ನಮಗೆಲ್ಲರಿಗೂ ತಿಳಿದಿರುವ ಸಂಸ್ಕೃತ ಶ್ಲೋಕವಿದು. ಅಸತ್ಯದಿಂದ ಸತ್ಯದೆಡೆಗೆ, ಅಂಧಕಾರದಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಜೀವನದೆಡೆಗೆ ಕೊಂಡೊಯ್ಯುವ ದೇವ ಅಂತ. ಪಾಸ್ಕ ಹಬ್ಬ, ಈಸ್ಟರ್ ಹಬ್ಬ ಅಂದರೆ ಇಷ್ಟೇ. ಯೇಸು ಕ್ರಿಸ್ತರು ನಮ್ಮನ್ನ ಅಸತ್ಯದಿಂದ ಸತ್ಯದೆಡೆಗೆ, ಅಂಧಕಾರದಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಜೀವನದೆಡೆಗೆ ಕೊಂಡೊಯ್ದ ಹಬ್ಬ ಪಾಸ್ಕ. ಅಥವಾ ಪಾಸ್ಕ್ ಅಂದರೆ ಲ್ಯಾಟಿನ್ ಭಾಷೆಯಲ್ಲಿ, ಗ್ರೀಕ್ ಭಾಷೆಯಲ್ಲಿ, ಹೀಬ್ರೂ ಭಾಷೆಯಲ್ಲಿ ಪ್ಯಾಸೇಜ್ ಅಂತ, ಹಾದು ಹೋಗುವುದಂತ, ಇನ್ನೊಂದು ದಳ ಸೇರುವುದಂತ. ಯೇಸು ಕ್ರಿಸ್ತರು ನಮ್ಮನ್ನ ಪಾಪದ ಅಂಧಕಾರದಿಂದ, ಸತ್ ಅಸತ್ಯದ ಅಂಧಕಾರದಿಂದ, ಅನ್ಯಾಯದ ಅಂಧಕಾರದಿಂದ ನ್ಯಾಯದ, ನೀತಿಯ, ಸತ್ಯದ ಬೆಳಕಿನೆಡೆಗೆ ಕೊಂಡೊಯ್ದಿದ್ದಾರೆ. ಈ ಹಬ್ಬದ ಸಂದರ್ಭದಲ್ಲಿ ನಾವು ಹಲವಾರು ಸಂಕೇತಗಳನ್ನು ಬಳಸ್ತೇವೆ. ಅದರಲ್ಲಿ ಎರಡು ಪ್ರಮುಖವಾದುದು, ನಾವೇನು ಪಂಚಭೂತ ಅಂತ ಕರೀತೇವೆ, ಅದರಲ್ಲಿ ಅಗ್ನಿ ಮತ್ತು ಜಲ, ಇದನ್ನ ಪ್ರಬಲವಾಗಿ ನಾವು ಬಳಸ್ತೇವೆ. ಇದು ಇವು ಎರಡೂ ಜೀವಗಳ ಸಂಕೇತ. ಮೊದಲಾಗಿ ನಾವು ಅಗ್ನಿ. ಈ ಈಸ್ಟರ್ ಹಬ್ಬ ಆರಂಭವಾಗುವುದೇ ಅಗ್ನಿಯ ಆಶೀರ್ವಾದದೊಂದಿಗೆ. ಈ ಅಗ್ನಿ ಅಂದರೆ ಎಲ್ಲ ಕಡೆ ಕತ್ತಲು ತುಂಬಿರುವಾಗ ಈ ಬೆಂಕಿಯನ್ನ, ಈ ಅಗ್ನಿಯನ್ನ ಆಶೀರ್ವದಿಸಿ ನಂತರ ಆ ಗುರುಗಳು ಆ ಪಾಸ್ಕ ಕ್ಯಾಂಡಲ್ ಅಂತ ಹೇಳ್ತೇವೆ, ಆ ಮೇಣದ ಬತ್ತಿಯನ್ನು ಹೊತ್ತುಕೊಂಡೋಗಿ ಇವು ಇದು ನಮ್ಮ ಜಗತ್ತಿನ ಬೆಳಕು ಅಂತ ಘೋಷಿಸುತ್ತಾರೆ. ಆಗ ಎಲ್ಲರೂ ಉತ್ತರ ನೀಡುತ್ತಾರೆ ಮತ್ತು ಅವರ ದೀಪಗಳನ್ನ, ಅವರ ಮೇಣದ ಬತ್ತಿಯನ್ನ ಈ ದೀಪದಿಂದ, ಯೇಸು ಕ್ರಿಸ್ತರ ಬೆಳಕಿನಿಂದ ಹೊತ್ತಿಸಿಕೊಂಡು ನಂತರ ನಾವೆಲ್ಲರೂ ನಮ್ಮ ಪವಿತ್ರ ಸ್ನಾನದ ಆಶ್ವಾಸನೆಗಳನ್ನ ಮಗದೊಮ್ಮೆ ಮಾಡ್ತೇವೆ, ನವೀಕೃತಗೊಳಿಸ್ತೇವೆ. ಇನ್ನೊಂದು ಸಂಕೇತ ಯಾವುದಂದ್ರೆ ಜಲ, ನೀರು. ಈ ನೀರನ್ನು ಆಶೀರ್ವದಿಸಿ ನಂತರ ಎಲ್ಲರ ಮೇಲೆ ಪ್ರೋಕ್ಷಿಸಿ ಅವರನ್ನ ಹೊಸ ಜೀವನದೆಡೆಗೆ ಕೊಂಡೊಯ್ಯುವ ಹಬ್ಬ ಇದು. ಇದು ಬೆಳಕಿನ ಅಥವಾ ಜೀವದ ಹಬ್ಬ ಅಂತ ನಾನು ಹೇಳಿದೆ. ಒಂದು ಮಗು ಏಳು ತಿಂಗಳಲ್ಲಿ ಅಥವಾ ಎಂಟು ತಿಂಗಳಲ್ಲಿ ಹುಟ್ಟಿಕೊಂಡು ಹುಟ್ಟಿದ್ರೆ ಆ ಮಗುವನ್ನ ಇಂಕ್ಯುಬೇಟರ್ನಲ್ಲಿ ಇಡ್ತಾರೆ. ಅಂದರೆ ಅಗ್ನಿ ಅಥವಾ ಬೆಳಕು ಅಥವಾ ಶಾಖ ಈ ಮಗುವಿಗೆ ಅಗತ್ಯ ಅಂತ, ಜೀವ ಕೊಡ್ಲಿಕ್ಕೆ. ಇದು ಜೀವದ ಸಂಕೇತ. ಅದೇ ರೀತಿ ನೀರಿಲ್ಲದಿದ್ರೆ ನಮಗೆ ಬದುಕ ಬದುಕಲಿಕ್ಕೆ ಆಗುದಿಲ್ಲ. ನಮ್ಮ ಪ್ರತಿಯೊಬ್ಬರ ದೇಹದಲ್ಲಿ ಕನಿಷ್ಠ ದಿನ ದಿನಕ್ಕೆ ಎಂಟ್ ಮೂರು ಲೀಟರ್ ನೀರಿನ ಅಗತ್ಯವಿದೆ. ಈ ನೀರಿಲ್ಲದೆ ಗಿಡ ಮರಗಳು ಬದುಕುವುದಿಲ್ಲ, ಪ್ರಾಣಿ ಪಕ್ಷಿಗಳು ಬದುಕುವುದಿಲ್ಲ, ಖಂಡಿತವಾಗಿ ನಾವು ಬದುಕುವುದಿಲ್ಲ. ಇವೆರಡೂ ಸಂಕೇತಗಳು ಜೀವದ ಸಂಕೇತ. ಈಗ ಪಾಸ್ಕ ಹಬ್ಬ ನಮ್ಮ ಪವಿತ್ರ ಧರ್ಮಸಭೆಯ ಅಥವಾ ಕಥೋಲಿಕ ಕ್ರೈಸ್ತರ ಜೀವನದಲ್ಲಿ ಒಂದು ಉತ್ತುಂಗದಲ್ಲಿರುವ, ಶಿಖರದಲ್ಲಿರುವ ಹಬ್ಬ. ಈ ನಾವು ಪಿರಮಿಡನ್ನು ಮಾಡುವುದಾದರೆ ಉತ್ತುಂಗದಲ್ಲಿರುವುದು ಈ ಪಾಸ್ಕ ಹಬ್ಬ, ಅದರ ಕೆಳಗಿರುವುದು ಐವತ್ತೆರಡು ಭಾನುವಾರಗಳು. ಈ ಭಾನುವಾರಗಳಲ್ಲಿ ವಿವಿಧ ಕಾಲಗಳು, ಅಂದರೆ ನಾವು ತಪಸ್ಸು ಕಾಲ ಅಂತ ಹೇಳಿದೆವು ಇಷ್ಟರಲ್ಲಿ, ಮತ್ತು ಈಸ್ಟರ್ ಹಬ್ಬ, ಯೇಸು ಕ್ರಿಸ್ತರ ಜನನ ಮತ್ತು ಸಾಮಾನ್ಯ ಕಾಲ ಅಂತ ಈ ಪಾಸ್ಕ ಹಬ್ಬದ ಕೆಳಗೆ ಇವೆಲ್ಲ ಹಬ್ಬಗಳು ಬರುತ್ತವೆ. ಏಕೆಂದರೆ ಪಾಸ್ಕ ಹಬ್ಬ ಒಂದು ಹೊಸ ಜೀವದ ಬುಗ್ಗೆ ಇದ್ದ ಹಾಗೆ, ಫೌಂಟನ್ ಇದ್ದ ಹಾಗೆ, ಅಲ್ಲಿಂದ ಆ ನೀರು ಹರಿಯುತ್ತದೆ ನಮ್ಮ ಜೀವನದೆಡೆಗೆ. ಈಗ ನಾನು ಹೇಳಿದೆ, ಇದು ಹೊಸ ಜೀವನದ ಹಬ್ಬ. ಮೃತ್ ಯೇಸು ಕ್ರಿಸ್ತರು ಮೃತ್ಯುಂಜಯನಾದರು ಅಥವಾ ಪುನರುತ್ಥಾನರಾದರು ಅಂತ ನಮಗೆಲ್ಲರಿಗೂ ಪುನರುತ್ಥಾನದ ಭರವಸೆ. ಏಕೆಂದರೆ ಯೇಸು ಕ್ರಿಸ್ತರು ಶುಭ ಶುಕ್ರವಾರ ಶಿಲುಬೆಯಲ್ಲಿ ಮರಣ ಹೊಂದಿರುವುದು. Death is not the end of the road, it's only bend of the road. ನಮ್ಮ ಜೀವನದ ಜೀವನವು ಮರಣದಲ್ಲಿ ಕೊನೆಗೊಳ್ಳುವುದಿಲ್ಲ, ಪ್ಯಾಸೇಜ್ ಅಂತ ಹೇಳ್ತೇವೆ, ಹೊಸ ಜೀವನಕ್ಕೆ ಪ್ಯಾಸೇಜ್ ಅಂತ. ಈ ಹಬ್ಬದ ಅಗತ್ಯ ಈಗಲೂ ಇದೆ. ಯಾಕೆಂದರೆ ನಾವು ಈ ಕಾ ಈಗ ಕಾಣುವುದೇ ಏನೆಂದರೆ ಅಸತ್ಯ, ಅವಿಶ್ವಾಸ, ಅಸಹಿಷ್ಣುತೆ, ಇದನ್ನು ಹೊಡೆದೋಡಿಸಲು, ಹೋಗಲಾಡಿಸಲು ಯೇಸು ಕ್ರಿಸ್ತರು ಮಗದೊಮ್ಮೆ ಹುಟ್ಟಿ ಬರುವ ಅಗತ್ಯವಿದೆ. ನನಗೆ ಯಾವಾಗಲೂ ಇದನ್ನು ಹೇಳುವಾಗ ಒಂದು ಹಾಡಿನ ನೆನಪಾಗುವುದು, ಹರಿಹರನ್ ಮತ್ತು ಲೆಸ್ಲಿ ಅವರು ಹಾಡಿದ್ದು ಕೃಷ್ಣ ನೀ ಬೇಗನೆ ಬಾರೋ. ಅಂದರೆ ಅವರು ಹೇಳ್ತಾರೆ, ಈ ಜಗತ್ತಿನಲ್ಲಿ ಇದೆಲ್ಲ ಅಸತ್ಯ, ಸುಳ್ಳುಗಳೆಲ್ಲ ತುಂಬಿ ಹೋಗಿವೆ, ಅವಿಶ್ವಾಸ ತುಂಬಿ ಹೋಗಿದೆ, ದ್ವೇಷ ತುಂಬಿ ಹೋಗಿದೆ. ನೀನು ಯಾವುದಾದರೂ ರೂಪ ತಾಳಿ ಬಾ, ಕೃಷ್ಣನಾಗಿ ಬಾ, ಅಲ್ಲನಾಗಿ ಬಾ, ಯೇಸು ಕ್ರಿಸ್ತನಾಗಿ ಬಾ, ಆದರೆ ನೀನು ಬಾ ಮತ್ತು ನಮ್ಮನ್ನ ಹೊಸ ಜೀವನದೆಡೆಗೆ ಕೊಂಡೊಯ್ಯುವಂತ. ಕೊನೆಯದಾಗಿ ಒಂದು ಮಾತಿದೆ, ಜನನ ಉಚಿತ, ಮರಣ ಖಚಿತ, ಅದರ ನಡುವಿನ ಜೀವನ ಶಾಶ್ವತ. ಯೇಸು ಕ್ರಿಸ್ತರು ನಮಗೆ ಅವರ ಜೀವನದಿಂದ ಇದೇ ಸಂದೇಶವನ್ನು ನೀಡಿದ್ದಾರೆ. ನಾವು ಸತ್ತು ಹೋದ ಮೇಲೆ ಕೂಡ, ಮರಣ ಹೊಂದಿದ ಮೇಲೆ ಕೂಡ ಯಾವುದು ಶಾಶ್ವತವಾಗಿ ಬಾಳುವುದೆಂದರೆ ನಾವು ಮಾಡಿದ ಒಳ್ಳೆಯ ಕೆಲಸ ಮಾತ್ರ. ಎಲ್ಲರಿಗೂ ಈಸ್ಟರ್ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ ಮತ್ತು ನಮಗೆ ಒಳ್ಳೆಯ ಮಾನವರಾಗಿ ಬಾಳಲು ಈ ಹಬ್ಬ ಪ್ರೇರಣೆ ಪ್ರೇರಣೆ ನೀಡಲಿ ಅಂತ ನಾನು ಎಲ್ಲರನ್ನ ಹಾರೈಸ್ತೇನೆ. ನಮಸ್ಕಾರ.